Ladies and gentlemen, ಮಂಡ್ಯಕ್ಕೆ ಸಂಬಂಧಿಸಿದ ಸ್ಫೋಟಕ ಸುದ್ದಿ. ಎಚ್ ಡಿ ಕುಮಾರಣ್ಣ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವಂಥ ವಾತಾವರಣ. ಎಚ್ ಡಿ ಕೆ ನಡೆದಿದ್ದೇ ದಾರಿ. ಎಚ್ ಡಿ ಕುಮಾರಸ್ವಾಮಿ ಸದ್ಯದಲ್ಲಿ ಮಂಡ್ಯದ ಮಟ್ಟಿಗೆ ಒಂಟಿ ಸಲಗ. ಅವ್ರನ್ನ ಡಿಸ್ಟರ್ಬ್ ಮಾಡಲಿಕ್ಕೆ ಯಾರಿಗೂ ಆಗ್ತಾ ಇಲ್ಲ, ಸ್ವತಃ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರಿಂದನೂ ಕೂಡ. ಏನಿದು ಎಕ್ಸ್ಕ್ಲೂಸಿವ್ ಸ್ಟೋರಿ? ಮಂಡ್ಯದ ಗಂಡು ಯಾರಾಗ್ತಾರೆ? ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನಾನು ಹೇಮಂತ್. ಎಸ್ ವೀಕ್ಷಕರೇ, ಮಂಡ್ಯ ಮದ್ದೂರಿಗಾಗಿ ಮಹಾಯುದ್ಧ ಅನ್ನುವಂಥ ವರದಿಗಳನ್ನು ನೀವು ನೋಡಿರ್ತೀರಿ. ಫೋಕಸ್ ಟಿವಿ ಕೂಡ ಮಂಡ್ಯ ಮದ್ದೂರಿನ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನು ನಿಮ್ಮೆದುರಿಗೆ ಇಡ್ತಾನೆ ಬಂದಿತ್ತು. ಈಗ ಮುಂದುವರೆದ ಭಾಗವಾಗಿ ಮಂಡ್ಯ ಮತ್ತು ಮದ್ದೂರಿಗೆ, ಅಂದರೆ ಮಂಡ್ಯ ಜಿಲ್ಲೆಗೆ ಕುಮಾರಣ್ಣನೇ ಬಾಸ್, ಬೇರೆ ಯಾರು ಅಲ್ಲಿ ತಲೆ ಹಾಕೋ ಥರ ಇಲ್ಲ ಅನ್ನುವಂಥ ಹುಕ್ಕುಮನ್ನು ಸ್ವತಃ ಬಿ ಜೆ ಪಿ ಹೈಕಮಾಂಡ್ನಿಂದ ಕುಮಾರಣ್ಣ ಪಡೆದಿದ್ದಾರಂತೆ. ಮಂಡ್ಯ ಜಿಲ್ಲೆಯ ಯಾವುದೇ ಕ್ಷೇತ್ರದಲ್ಲೂ ಕೂಡ B J P J D S ಮೈತ್ರಿಯಿಂದ ಜೆ ಡಿ ಎಸ್ ಮಾತ್ರ ಸ್ಪರ್ಧೆ ಮಾಡುತ್ತೆ. ಬಿಜೆಪಿಗೆ ಮಂಡ್ಯ ಜಿಲ್ಲೆಯಲ್ಲಿ ಸ್ಥಾನ ಇಲ್ಲ, ಹಾಸನ ಜಿಲ್ಲೆಯಲ್ಲಿ ಬಿಜೆಪಿಗೆ ಸ್ಥಾನ ಇಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ಬಿಜೆಪಿ ಹೈಕಮಾಂಡ್ನಿಂದ ಎಚ್ ಡಿ ಕುಮಾರಸ್ವಾಮಿ ಅವರು ಪಡೆದುಕೊಂಡಿದ್ದಾರಂತೆ. ಹಾಗಾದ್ರೆ ಏನಿದು ಎಕ್ಸ್ಕ್ಲೂಸಿವ್ ಸ್ಟೋರಿ?
ಜೊತೆಗೆ ಬಿಜೆಪಿ ಹೈಕಮಾಂಡ್ ಒಟ್ಟಿಗೆ ಸೇರಿ ಬಿಹಾರದಲ್ಲಿ ಯಾವ ರೀತಿ ಎಲೆಕ್ಷನ್ ಗೆಲ್ತು, ಅದೇ ರೀತಿ ತಂತ್ರದಿಂದ ಕರ್ನಾಟಕದಲ್ಲಿ ಎಲೆಕ್ಷನ್ ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರ ಬಿಜೆಪಿ ಹೈಕಮಾಂಡ್ಗಿದೆ. ಇಂತಹ ಸಂದರ್ಭದಲ್ಲಿ ಸ್ಥಳೀಯ ನಾಯಕರನ್ನ ವಿರೋಧ ಕಟ್ಕೊಳ್ಳಿಕ್ಕೆ ಬಿಜೆಪಿ ತಯಾರಿಲ್ಲ. ಜೆಡಿಎಸ್ಗೆ ಕೊಡಬೇಕಾಗಿರೋ ಸ್ಥಾನ ಹಂಚಿಕೆಯಲ್ಲಿ ಮಂಡ್ಯ ಮತ್ತು ಹಾಸನ ಜಿಲ್ಲೆಗೆ ಸಂಪೂರ್ಣ ಪ್ರಾತಿನಿಧ್ಯ ಕೊಡಲಿಕ್ಕೆ ಬಿಜೆಪಿ ಹೈಕಮಾಂಡ್ ಈಗಾಗಲೇ ಅಸ್ತು ಅಂತ ಹೇಳಿದೆ. ಕುಮಾರಸ್ವಾಮಿ ಗೆಲುವಿನ ನಗೆಯನ್ನ ಬೀರಿದ್ದಾರೆ. ಎಸ್ ವೀಕ್ಷಕರೇ, ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿಗೆ ಒಂದೇ ಒಂದು ಸ್ಥಾನದಲ್ಲಿ ಸ್ಪರ್ಧೆ ಮಾಡಲಿಕ್ಕಾಗಲ್ಲ. ಅರ್ಥಾತ್ ಮಂಡ್ಯ ಅಥವಾ ಮದ್ದೂರಿನ ಮೇಲೆ ಕಣ್ಣಿಟ್ಟಿರುವಂತಹ ಸುಮಲತಾ ಅವರಿಗೆ ಈಗ ಹಿನ್ನಡೆಯಾಗಿದೆ. ಅಂಬರೀಷ್ ಅವರ ಸುಪುತ್ರ ಅಭಿಷೇಕ್ ಅವ್ರನ್ನ ಮದ್ದೂರಿನಿಂದ ಕಂಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿ, ಹೋರಾಟ ಕಿಳಿಸ್ಬೇಕು, ಕಣ ಕಿಳಿಸ್ಬೇಕು ಅಂತ ಹೇಳಿ ತಯಾರಾಗ್ತಾ ಇದ್ದಂಥ ಸುಮಲತಾ ಈಗ ಯೋಚನೆ ಮಾಡೋ ಥರ ಆಗಿದೆ. ಯಾಕಂದ್ರೆ ಮಂಡ್ಯ ಅಥವಾ ಮದ್ದೂರು ಅಥವಾ ಮಂಡ್ಯದ ಯಾವುದೇ ಕ್ಷೇತ್ರಗಳು ಕೂಡ ಬಿಜೆಪಿಗೆ ಸಿಗಲ್ಲ, ಕೊಡೋದೇ ಇಲ್ಲ ಅಂತ ಮಾತನ್ನ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಬಿಜೆಪಿ ವರಿಷ್ಠರು ಕೊಟ್ಟಿದ್ದಾರಂತೆ. ಹಾಗಾದ್ರೆ ಸುಮಲತಾ ಅವರ ಮುಂದಿನ ಸ್ಟೆಪ್ ಏನಾಗಿರುತ್ತೆ? ಸುಮಲತಾ ಬಿಜೆಪಿ ಬಿಟ್ಟು ಬೇರೆ ಪಕ್ಷದತ್ತ ಮುಖ ಮಾಡ್ತಾರಾ? ಮದ್ದೂರಿನಲ್ಲಿ ಈಗಾಗಲೇ ಕಾಂಗ್ರೆಸ್ನ ಎಂ ಎಲ್ ಎ ಇರೋದ್ರಿಂದ ಕಾಂಗ್ರೆಸ್ಗೆ ಸುಮಲತಾ ಅವರು ಹೋಗೋದು ಕಷ್ಟ. ಹಾಗಾದ್ರೆ ಸುಮಲತಾ ಅವರ ಪ್ಲಾನ್ ಬಿ ಏನಾಗಿರುತ್ತೆ? ನಿಜವಾದ ಮಂಡ್ಯದ ಗಂಡು ಎರಡ್ ಸಾವಿರದ ಇಪ್ಪತ್ತೆಂಟರ ಸಮಯದಲ್ಲಿ ಯಾರಾಗ್ತಾರೆ ಅನ್ನೋದು ಸದ್ಯದ ಕುತೂಹಲ. ಇದೆಲ್ಲದಕ್ಕೂ ಕಾಲವೇ ಉತ್ತರ ಹೇಳಬೇಕು. ವೀಕ್ಷಕರೇ, ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.